ನನ್ನ ಹೆಸರು ಯಲ್ಲಮ್ಮ ಅಂತ. ನಾವು ಹರಪನಹಳ್ಳಿಯಲ್ಲಿರೋದು. ಹರಪನಹಳ್ಳಿಯಿಂದ ಅರಳಿ ಲಿಂಗಾಪುರದಿಂದ ಲಿಂಗಾಪುರಕ್ಕಂತ ಕೆಲ್ಸಕ್ಕಂತ ಬಂದಿರೋದು, ಮಲ್ಲೇಶ್ ಗೌಡ್ರ ತೋಟಕ್ಕಂತ. ಅಲ್ಲಿ ಕೆಲಸ ಮಾಡ್ತಿದ್ವಿ. ಅಲ್ಲಿ ಆನೆ ಗಲಾಟೆಯಿಂದ ಕೆಲಸ ಮಾಡೋಕ್ಕಾಗ್ತಿಲ್ಲ ನಮಗೆ. ನಾವು ಸಾಲ ಕಟ್ತೀವಂದ್ರೂ ದುಡ್ಡು ಇಸ್ಕೊಂಡಿದ್ದೀವಿ ಒಂದು ಲಕ್ಷನ, ಅದನ್ನ ವಾಪಸ್ ಕೊಡ್ತೀನಿ ಅಂದರೆ ಅವ್ರು ಇಸ್ಕೊತ ಇಲ್ಲ ನನ್ನ ಕೈಯಲ್ಲಿಂದ. ಅದಕ್ಕೆ ಹಿಂಸೆ ಆಗ್ತಿದೆ, ಅಲ್ಲಿ ಕೆಲಸ ಮಾಡೋಕ್ಕಾಗ್ತಿಲ್ಲ ಆನೆ ಗಲಾಟೆಯಿಂದ. ಮತ್ತು ಆ ಸೌಕರ್ ಬೇರೆ, ನಾವು ಬಿಳಿ ಪೇಪರ್ ಮೇಲೆ ಸೈನ್ ಮಾಡಿಸ್ಕೊಂಡಿದ್ದೀವಿ, ನಾವು ಹೇಳ್ದಂಗೆ ಕೇಳಿ ಅಂತ ಹೇಳ್ತಿದ್ದಾರೆ. ನಮ್ಗೆ ಹಿಂಸೆ ಕೊಡ್ತಿದ್ದಾರೆ. ಆ ಹಿಂಸೆಯಿಂದ ನಮಗೆ ತಡೆಯೋಕ್ಕಾಗ್ತಿಲ್ಲ. ಬೆ ಕೇಳೋಕ್ಕಂತ ಹೋದ್ರೆ ತಳ್ತಾರೆ, ಮೈ ಕೈಗೆಲ್ಲ ಕೈ ಹಾಕ್ತಾರೆ. ಹೋಗಮ್ಮ ನೀನು ಅಂತ ಹೇಳ್ತಾರೆ, ಕೈ ಹಾಕ್ತಾರೆ. ಎಲ್ಲಿ ಹೆಂಗೆ ಮಾತಾಡೋದಂತ, ಅವರೇ ಹೆಂಗೆ ಮಾತಾಡಿದರೆ ನಾವು ನ್ಯಾಯ ಕೇಳೋದು ಹೆಂಗೆ ನಾವು? ಅದಕ್ಕಾಗಿ ನಮಗೆ ಅಲ್ಲಿ ನಾವು ದುಡ್ಡು ಕೊಡ್ತೀವಿ ಅಂತ ಹೇಳ್ತಿದ್ದೀವಿ, ಆದರೆ ನಮ್ಗೆ ಕೇಳ್ತಾ ಇಲ್ಲ ಅವರು. ಒಂದು ದುಡ್ಡು ಕೊಡ್ತೀವಿ ಸರ್, ನಮ್ಮ ಬಿಳಿ ಪೇಪರ್ ಮೇಲೆಲ್ಲ ಸೈನ್ ಮಾಡಿಸ್ಕೊತಾರೆ. ಅವ್ರು ಎಂತೆಂಥದ್ದೋ ಪೇಪರ್ ಮೇಲೆ ಸೈನ್ ಮಾಡ್ತಾರೆ. ನಾವು ಓದಿಲ್ಲ ಬಿಟ್ಟಿಲ್ಲ, ನಮ್ಗೆ ಓದಕ್ಕೆ ಬರಲ್ಲ. ಎಂತೆಂಥದ್ದೋ ಪೇಪರ್ ಮೇಲೆ ಸೈನ್ ಮಾಡ್ಕೊಂಡ್ರೆ ನಾವು ಏನಂತ ಸೈನ್ ಮಾಡ್ಬೇಕು? ಅದನ್ನ ಕೇಳೋಕೆ ಹೋದರೆ ಮಾಡು ಅಂತ ಹೇಳ್ತಾರೆ ಸೈನು. ಹಂಗಾದ್ರೆ ಹೆಂಗೆ ಸರ್ ನಾವು ಜೀವನ ಮಾಡೋದು ಹೆಂಗೆ? ದೂರಿಂದ ಊರಿಗೆ ಬಂದಿದ್ದೀವಿ ದುಡಿಯೋಕ್ಕಂತೇಳಿ. ಇದು ಒಂದು ಸ್ವಲ್ಪ ಸಮಸ್ಯೆ ಆಗಿದೆ, ಇಲ್ಲಿ ಗಲಾಟೆ ಆಗ್ತಾಯಿದೆ. ಆನೆ ಗಲಾಟೆಯಿಂದ ಕೆಲಸ ಮಾಡೋಕ್ಕಾಗ್ತಿಲ್ಲ. ನಮ್ಮನ್ನು ನಂಬ್ಕೊಂಡು ಮನೇಲೆಲ್ಲ ಇದ್ದಾರೆ. ನಾವು ನಿಮಗೆ ಇಲ್ಲೇನಾರು ಆಯ್ತು ಅಂದ್ರೆ ನಾವು ಯಾರು ಸರ್, ನಮ್ಗೆ ಯಾರು ಇದು ಮಾಡ್ತಾರೆ ಹೇಳಿ ಸರ್? ನಮಗೆ ನ್ಯಾಯ ಕೊಡಿಸಿ ಸರ್ ನಮಗೆ.
ಎಷ್ಟು ಲಕ್ಷ ರೂಪಾಯಿ ದುಡ್ಡು ಇಸ್ಕೊಂಡಿದ್ದೀರಿ?
ಒಂದು ಲಕ್ಷದ ಹದಿನಾರುವರೆ ಸಾವಿರ ರೂಪಾಯಿ ಸಾಲ ಇಸ್ಕೊಂಡಿದ್ದೀವಿ ಸರ್ ಅಲ್ಲಿ. ಅದನ್ನ ನಾವು ವಾಪಸ್ ಕೊಡ್ತೀವಿ ಅಂತ ಹೇಳ್ತಿದ್ದೀವಿ, ಆದರೆ ಆ ಓನರ್ ಕೇಳ್ತಿಲ್ಲ.
ಹ್ಞೂ ಹ್ಞೂ.
ನಾವು ಜೀತಕ್ಕೆ ಇಟ್ಕೊಂಡಿದ್ದೀನಿ ಅಂತ ಹೇಳ್ತಿದ್ದಾರೆ ಸರ್ ಅವರು. ನಮ್ಮ ಮನೆಯವ್ರ ಮೇಲೆಲ್ಲ ಕೈ ಮಾಡ್ತಿದ್ದಾರೆ, ಹೋಗು ಮರೆ ಅಂತ ಕೈ ಮಾಡ್ತಿದ್ದಾರೆ ಸರ್. ನಮ್ಮ ಮೇಲೆಲ್ಲ ಕೈ ಹಾಕ್ತಿದ್ದಾರೆ. ನಾವು ನ್ಯಾಯ ಕೇಳೋದು ತಪ್ಪಾ ಸರ್? ನಾವು ದುಡ್ಡು ಕೊಡ್ತೀವಿ ಅಂತ ಹೇಳ್ತಿದ್ದೀವಲ್ಲ ಸರ್, ನಾವೇನು ಕದ್ದೋಡೋಗ್ತೀವಿ ಅಂತ ಹೇಳ್ತಿದ್ದೀವ? ಇಲ್ಲಲ್ಲ, ದುಡ್ಡು ಕಟ್ತೀವಿ ಅಂತ ಹೇಳ್ತಿದ್ದೀವಲ್ಲ ಸರ್ ನಾವು. ಹಂಗಾಗಿ ನಾವು ನ್ಯಾಯ ಕೇಳೋಕೆ ಬಂದಿದ್ದೀನಿ ಸರ್, ನಾನು ನ್ಯಾಯ ಕೊಡಿಸಿ.